ಕೇಂದ್ರ ಸರ್ಕಾರವು ಜಾತಿ ಗಣತಿ ನಡೆಸುವ ಘೋಷಣೆ ಮಾಡಿದ್ದು, ಗಣತಿಯಲ್ಲಿ ಒಕ್ಕಲಿಗರು ತಮ್ಮ ಉಪಜಾತಿಗಳನ್ನು ಕಡ್ಡಾಯವಾಗಿ ನಮೂದಿಸಿ ಇಡಬ್ಲ್ಯೂಎಸ್ ಮೀಸಲಾತಿ ಪಡೆಯಲು ಮುಂದಾಗಬೇಕು ಎಂದು ಒಕ್ಕಲಿಗ ಧರ್ಮ ಮಹಾಸಭಾದ ಸಂಸ್ಥಾಪಕರಾದ ಸಿದ್ದರಾಮ ಚೈತನ್ಯ ಸ್ವಾಮೀಜಿ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಗಣತಿಯಲ್ಲಿ ಒಕ್ಕಲಿಗರು ಸರಿಯಾಗಿ ತಮ್ಮ ಉಪಜಾತಿಗಳನ್ನು ಕಡ್ಡಾಯವಾಗಿ ಬರೆಸುವ ಮೂಲಕ ಸರ್ಕಾರದ ಮೀಸಲಾತಿ, ವಿವಿಧ ಸವಲತ್ತುಗಳನ್ನು ಪಡೆದು ಉಪಜಾತಿಗಳ ಸಂಸ್ಕೃತಿ, ಸಂಪ್ರದಾಯಗಳನ್ನು ಉಳಿಸಿಕೊಳ್ಳಬೇಕು ಎಂದು ಕೋರಿದರು. ರಾಜ್ಯ ಸರ್ಕಾರ ನಡೆಸಿದ ಕಾಂತರಾಜು ಆಯೋಗದ ವರದಿಯು ಸಂವಿಧಾನ ವಿರೋಧಿ ಮತ್ತು ಅವೈಜ್ಞಾನಿಕವಾಗಿದ್ದು ಒಕ್ಕಲಿಗ ಸಮುದಾಯಕ್ಕೆ ಮಾರಕವಾಗಿದೆ. ಮಂಡ್ಯ ಜಿಲ್ಲೆಯ ತಾಲೂಕೊಂದರಲ್ಲೇ 1 ಲಕ್ಷಕ್ಕೂ ಹೆಚ್ಚು ಗಂಗಟರ್ ಒಕ್ಕಲಿಗರಿದ್ದು, ರಾಜ್ಯವಿಡೀ 84,000 ಮಾತ್ರ ಇರುವುದಾಗಿ ತೋರಿ ಇತರ ಉಪಜಾತಿಗಳಲ್ಲಿ ತಪ್ಪಾದ ಅಂಕಿ ಅಂಶ ನೀಡಿ ಒಕ್ಕಲಿಗರನ್ನು ಅವಸಾನದಂಚಿಗೆ ತಳ್ಳುವ ವರದಿ ಮಂಡಿಸಲಾಗಿದೆ. ಸರ್ಕಾರ ಈ ವರದಿಯನ್ನು ತಿರಸ್ಕರಿಸಬೇಕು ಎಂದು ಆಗ್ರಹಿಸಿದರು.
ಏನು ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ, ಈ ಜಾತಿ ಗಣತಿಯಲ್ಲಿ ಒಕ್ಕಲಿಗ ಸಮುದಾಯ ವಿವಿಧ ಉಪಜಾತಿಗಳಲ್ಲಿ ಏನಿದೆ ಆ ಎಲ್ಲ ಉಪಜಾತಿಗಳನ್ನು ಕಡ್ಡಾಯವಾಗಿ ಬರೆಸಬೇಕು ಅಂತೇಳಿ ಒಂದು ಜಾಗೃತಿಯನ್ನು ಒಕ್ಕಲಿಗ ಸಮಾಜದಲ್ಲಿ ಮೂಡಿಸ್ಲಿಕ್ಕೋಸ್ಕರ ಒಂದು ಆಂದೋಲನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾಕಂದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರ 12ರಲ್ಲಿ ರಚನೆ ಮಾಡಿದಂಥ ಕಾಂತರಾಜು ಆಯೋಗದಲ್ಲಿ ಅವರು ಗಣತಿಯನ್ನು ತೋರಿಸಬೇಕಾದ್ರೆ ಒಕ್ಕಲಿಗ ಸಮಾಜವನ್ನು ತುಂಬ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ಅದರಲ್ಲೂ ಗಂಗಟ್ಟಾರ ಒಕ್ಕಲಿಗರನ್ನು ಕೇವಲ 84,000 ತೋರಿಸಿದ್ದಾರೆ. ಅಂದರೆ ಏನು ಒಕ್ಕಲಿಗ ಸಮುದಾಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಂಗಟ್ಕಾರ ಒಕ್ಕಲಿಗರಿದ್ದಾರೆ. ಒಂದು ತಾಲೂಕಿನಲ್ಲಿ ತಗೊಂಡ್ರೆ, ಇವತ್ತು ಮಂಡ್ಯ ತಾಲೂಕಿನಲ್ಲೇ ಒಂದು ತೆಗೆದುಕೊಂಡ್ರೆ ಕನಿಷ್ಠ ಅಂದರೆ 1 ಲಕ್ಷ ಜನ ಮತದಾರರೇ ಗಂಗಟ್ಕಾರ ಒಕ್ಕಲಿಗ ಮತದಾರರು ಸಿಗ್ತಾರೆ. ಆದರೆ ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ 84,000 ಅಷ್ಟೇ ಗಂಗಟ್ಕಾರ ಒಕ್ಕಲಿಗರನ್ನು ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆಗಳಲ್ಲಿ ಅಧಿಕವಾಗಿರ್ತಕ್ಕಂಥ ಮರಸು ಒಕ್ಕಲಿಗರನ್ನ ಕೇವಲ 3,750 ತೋರಿಸಿದ್ದಾರೆ, 3,895 ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ಹಾಗಾಗಿ ಏನು ಕಾಂತರಾಜು ಆಯೋಗ ಆ ಜಾತಿ ಗಣತಿಯನ್ನು ಮಾಡಿತ್ತು ಅದು ಅವೈಜ್ಞಾನಿಕ ಮತ್ತು ಅದು ಅಪ್ರಸ್ತುತ ಅಂತೇಳಿ ಅದನ್ನು ಸರ್ಕಾರ ತಿರಸ್ಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಒಕ್ಕಲಿಗ ಸಮುದಾಯದವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದು ಒಕ್ಕಲಿಗ ಸಮುದಾಯ ಅಂತ ಒಂದು ಹೆಮ್ಮರಕ್ಕೆ ಉಪಜಾತಿಗಳ ಅಂತ ರೆಂಬೆ ಕೊಂಬೆಗಳಿದ್ದಾಗ ಮಾತ್ರ ಮರ ಶೋಭಿಸುತ್ತೆ. ಬಹಳಷ್ಟು ಜನಗಳಿಗೆ ಅದರಲ್ಲಿ ಒಂದಷ್ಟು ಆ ರಾಜಕಾರಣಿಗಳಿಗೆ ಒಂದು ಆತಂಕ ಇದೆ, ಒಕ್ಕಲಿಗ ಸಮಾಜ ಉಪಜಾತಿಗಳಲ್ಲಿ ಗುರುತಿಸ್ಕೊಂಡ್ರೆ ವಿಭಾಗ ಹೋಗ್ಬಿಡುತ್ತೆ ಅಂತೇಳಿ. ಯಾವ ವಿಭಾಗನೂ ಆಗೋದಿಲ್ಲ. ಯಾಕಂದರೆ ಯಾವಾಗ ಉಪಜಾತಿಗಳು ಬಲಿಷ್ಠ ಆಗ್ತವೆ ಆವಾಗಷ್ಟೇ ಆ ಒಂದು ಸಮುದಾಯ ಬಲಿಷ್ಠ ಆಗಲಿಕ್ಕೆ ಸಾಧ್ಯ.
ಇವತ್ತು ಇಡೀ ದೇಶದಲ್ಲಿ ಜಗತ್ತಿನಲ್ಲೇ ಒಂದು ಮಹತ್ತರವಾದಂಥ ಚರಿತ್ರೆಯನ್ನು ಬರೆದಂಥ ಗಂಗರೇನಿದ್ದಾರೆ, ಗಂಗಟ್ಕ ಒಕ್ಕಲಿಗರು ಏನಿದಾರಲ್ಲ, ಅವರು ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದವರು. ಜಾಗತಿಕ ಚಾರಿತ್ರಿಕ ಇತಿಹಾಸದಲ್ಲಿ ಸುಮಾರು 850 ವರ್ಷಗಳ ಕಾಲ ನಿರಂತರವಾಗಿ ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದಂಥ ಒಂದು ಜಾಗತಿಕ ದಾಖಲೆ ಒಕ್ಕಲಿಗ ಸಮುದಾಯದ ಗಂಗಟ್ಕಾರರಿಗಿದೆ. ಹಾಗಾಗಿ ಅದೇ ರೀತಿಯಲ್ಲಿ ಈ ಮರಸು ಒಕ್ಕಲಿಗರು, ಕೆಂಪೇಗೌಡರು ಏನು ಪ್ರತಿನಿಧಿಸ್ತಾ ಇದ್ರು, ಮರಸು ಒಕ್ಕಲಿಗರಿದ್ದಾರೆ, ಹಾಸನದ ಕಡೆ ದಾಸ ಒಕ್ಕಲಿಗರಿದ್ದಾರೆ. ನಾವೆಲ್ಲ ಈ ಒಂದು ಒಕ್ಕಲಿಗ ಸಮುದಾಯಕ್ಕೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಮೀಸಲಾತಿಯನ್ನು ಏನಿದೆ, ಆ ಮೀಸಲಾತಿ ಪ್ರವರ್ಗಗಳಲ್ಲಿ ಇವತ್ತು ಒಂದು ಲಿಂಗಾಯತ ಸಮುದಾಯ ಅದು 3Bಗೆ ಬಂದರೂ ಸಹ ಅದರಲ್ಲಿ ಬರ್ತಕ್ಕಂಥ ಜಂಗಮರು, ಬೇಡ ಜಂಗಮರು ಅಂತೇಳಿ SC ST ಕ್ಯಾಟಗರಿನಲ್ಲಿ ಪ್ರವರ್ಗ 1ರಲ್ಲಿ ತಗೊಳ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಮಹಾಸಭಾದ ರಾಜ್ಯ ಸಂಚಾಲಕ ಸಿಎಂ ಕ್ರಾಂತಿಸಿಂಹ, ರಾಜ್ಯ ಸಂಚಾಲಕ ಆನಂದ್ ಕುಮಾರ್, ಜಿಲ್ಲಾ ಸಂಚಾಲಕ ಕೆಪಿ ರಕ್ಷಿತ್ ಗೌಡ, ನಾಡಪ್ರಭು ಕೆಂಪೇಗೌಡರ ಯುವಶಕ್ತಿ ವೇದಿಕೆಯ ರಾಜ್ಯಾಧ್ಯಕ್ಷ ನರಸಿಂಹೇಗೌಡ, ಕಿರಣ್ ಕುಮಾರ್ ಗೌಡ ಇದ್ದರು.